ರೋಹಿತ್ ಶರ್ಮಾ ಅವ್ರಿಗಿರುತ್ತೆ. ಸೊ ಹಾಗಾಗಿ ಅವರು ಹ್ಯಾಂಡಲ್ ಮಾಡ್ತಾರೆ.
ಹ್ಯಾಂಡಲ್ ಮಾಡಿ. ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದ್ರೆ ಪಾಕ್ ವಿರುದ್ಧ ಆಡ್ತಿದೀವಿ ಅನ್ನೋದೇ ದೊಡ್ಡ pressure sir, because lot of expectation ಇರುತ್ತೆ ಆ ಫೀಲ್ಡ್ನಲ್ಲೂ, off the field, everywhere the expectation high ಪೀಕಲ್ಲಿರುತ್ತೆ. So ಅದೇನಾದ್ರು ತುಂಬ ಪ್ರೆಷರು, ಬರ್ಡನ್ ಆಗುತ್ತಾ? ಆ ಬರ್ಡನ್ನ ನಮ್ಮವ್ರು ಹೇಗೆ ತಡಿಬಹುದು, ಹೇಗೆ ಅಪೋಸ್ ಮಾಡ್ಕೋಬಹುದು?
ನಾವು ಅಂದ್ಕೊಳ್ತೀವಿ ಆ ಥರ ಪ್ರೆಷರ್ ಇದೆ ಅಂತ, ಬಟ್ ಅವರು ಫುಲ್ ಕಾಮಾಗೇ ಇರ್ತಾರೆ. ಡೇ ಒನ್ ಯಾವಾಗ ಮ್ಯಾಚ್ ಡೇ ಅಂತ ಗೊತ್ತಾದರೆ ಅದು ಬ್ಯಾಕ್ ಸೈಡ್ ಡೇ ಅಥವಾ ಬ್ಯಾಕ್ ಡೇ ಇರ್ಬೋದು. ಸೊ ಅವ್ರು ತುಂಬ ಕಾಮ್ ಅಂಡ್ ಕೂಲಾಗಿ ಇರ್ತಾರೆ. ಆ್ಯಕ್ಚುಲಿ ಎಲ್ಲರ ಪ್ಲೇಯರ್ಸು ಆ ಥರ ಇರೋಕ್ಕೂ ಪ್ಲ್ಯಾನ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಆ ಪ್ರೆಷರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ, only focus on game ಅಂತ.
Only focus on the game ಅಂತಾರೆ. ಸೊ ನಮ್ಮ ಪಾಕಿಸ್ತಾನ ಟೀಮ್ ಬಗ್ಗೆ ಮಾತಾಡೋದಾದ್ರೆ, ಸೊ ರಿಜ್ವಾನ್ ಮತ್ತೆ ಬಾಬರ್ ಭರ್ಜರಿ ಆದಂಥ ಫಾರ್ಮಲ್ಲಿದ್ದಾರೆ. ಸೊ ಅದೇನಾದ್ರೂ ನಮಗೆ ಸ್ವಲ್ಪ ನೆಗೆಟಿವ್ ಆಗುತ್ತಾ?
ಪವರ್ ಪ್ಲೇಯಲ್ಲಿ ಅವ್ರನ್ನ ಒಂದು ವಿಕೆಟ್ ಅಥವಾ ಎರಡು ವಿಕೆಟ್ ತೆಗೆದ್ರೆ ತುಂಬ ಈಸಿ ಆಗುತ್ತೆ. ಅದೇ ನಾನು ಹೇಳಿದ್ನಲ್ಲ, ಅವರಿಬ್ಬರು ತುಂಬ ಫಾರ್ಮಲ್ಲಿದ್ದಾರೆ.
ಹೌದು ಹೌದು.
ಸೊ ಅವರಿಬ್ಬರು ಇರೋದ್ರಿಂದನೇ ಸ್ವಲ್ಪ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಇರೋದು.
ಸೊ ಅವ್ರನ್ನ ಯಾರು ನಮ್ಮ ಕಡೆಯಿಂದ ಆ ವಿಕೆಟ್ ತೆಗಿಬೋದು ಸರ್, ನಮ್ಮ ಬೌಲರ್ಸ್?
ಇದ್ದಾರೆ.
ಹಾಂ.
ಸೊ ಹಾಗಾಗಿ ಅವರಿಗಂತೂ ಮಿಡ್ಲ್ ಆರ್ಡ್ರಲ್ಲಿ ಬಂದರೆ ಅಲ್ಲಿವರೆಗೂ ಸೆಟ್ ಆದರೆ ಸೊ ಕುಲ್ದೀಪ್ ಅಂತೂ ತೆಗಿತಾರೆ.
ಸೊ ಯುವ ಬ್ಯಾಟ್ಸ್ಮನ್ ಕೂಡ ಇದ್ದಾರೆ ಅಲ್ಲಿ ನಮ್ಮ ಆಪೋಸಿಟ್ ತಂಡದಲ್ಲಿ.
ಹಾಂ,
ಸೊ ಅವ್ರ ಸ್ಟ್ರಾಟಜಿ ಹೇಗಿರುತ್ತೆ ಅಂತ ಅನ್ಕೋತೀರಾ, the young, the upcoming?
Strategy ಇಟ್ಕೊಂಡೇ ಬರ್ತಾರೆ ಮೇಡಮ್, ಬಟ್ ಅಲ್ಲಿ ವರ್ಕ್ ಆಗಿ ಕ್ಲಿಕ್ ಆಗಬೇಕಷ್ಟೇ. ಸೊ ನಮ್ಮ ಅಪೋಸಿಟಲ್ಲಿ ಯಾವಾಗಲೂ ಸ್ವಲ್ಪ ನಾವು ನಾವು ಹೇಳೋದಾದ್ರೆ ನಾವೇ ವಿನ್ ಆಗಬೇಕು ಅಂತ, but final it is game. So ಹೇಳೋಕ್ಕಾಗಲ್ಲ, ಇಲ್ಲ ಅವ್ರದ್ದು ವರ್ಕ್ ಆದರೆ ಹೇಳೋಕ್ಕಾಗಲ್ಲ. ಬಟ್ ನಮ್ಮವ್ರು ಅದೇ ಅಷ್ಟೇ ಸ್ಟ್ರಾಟಜಿ ಇಟ್ಕೊಂಡು ಬಂದಿರ್ತಾರೆ.
Expectation ಅಂತೂ ನಮ್ದು ಹೈ ಇದ್ದೇ ಇದೆ, ಎಕ್ಸ್ಪೆಕ್ಟೇಷನ್ ಹೈ.
ಹೌದು ಹೌದು ಹೌದು.
ಸೊ ಪ್ರಾ ಪಾಕಿಸ್ತಾನಕ್ಕೆ ಪ್ರಾಬ್ಲಮ್ ಅನ್ನೋದಾದ್ರೆ ಏನಾಗ್ಬೋದು, ಯಾವುದು ಪ್ರಾಬ್ಲಮ್ ಆಗ್ಬೋದು ಅವರ ತಂಡದಲ್ಲಿ ಸರ್ ತಮಗೆ?
ಬಾಲಿಂಗ್ ಯೂನಿಟ್ ಅಂದರೆ ತುಂಬ ಚೆನ್ನಾಗಿದೆ, ಓಪ್ನಿಂಗ್ ಅವ್ರದ್ದು ಕೂಡ ಚೆನ್ನಾಗಿದೆ. ಬಟ್ ಅದೇ ಮಿಡ್ಲ್ ಆರ್ಡರ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ನೋಡ್ಕೋಬೇಕು. ಅದು ಈಗ ಅವರಿಗೆ ಬಿಲ್ಡ್ ಮಾಡ್ತಿದ್ದಾರೆ. ಸೊ ಅದೇ ಫಖರ್ ಜಮಾನ್ ಒಬ್ಬರು ಇಲ್ಲ, ಸೊ ಅದ್ರದ್ದು ಪ್ರಾಬ್ಲಮ್ ಆಗ್ಬೋದು.
ಸೊ ಅವ್ರ ಇಂಜುರಿ ಆಗಿರೋದೇ ಒಂದು ಮೇಜರ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀರಾ. ಸೊ ಬ್ಯಾಟಿಂಗ್ನಲ್ಲಿ ಸ್ವಲ್ಪ ಜಾಸ್ತಿ ಸ್ಥಿರತೆ ಇಲ್ಲ ಅಲ್ವಾ ಸರ್ ಆ ಟೀಮ್ಗೆ ಅಷ್ಟೊಂದು?
ಆ ಥರ ಹೇಳೋಕ್ಕಾಗಲ್ಲ ಮ್ಯಾಮ್, ಇದು ಇದು ಗೇಮು. ಬಟ್ ಬಟ್ ಅವ್ರವ್ರ ಪ್ಲ್ಯಾನಿಂಗಲ್ಲಿ ಅವ್ರವ್ರು ಬಂದಿರ್ತಾರೆ
ಅವ್ರವ್ರ ಪ್ಲಾನಿಂಗ್ ಅಲ್ಲಿ ಅವ್ರು ಬಂದಿರ್ತಾರೆ.
ಬಂದಿರ್ತಾರೆ.
ಮತ್ತೆ ಆಮೇಲೆ ಇನ್ನೊಂದು ಪಾಕಿಸ್ತಾನದ ಬಗ್ಗೆ ಹೇಳ್ಬೇಕಾದ್ರೆ ನಿಧಾನಗತಿಯ ಬ್ಯಾಟಿಂಗ್ that ಹೇಗೆ ಏನಾಗ್ಬೋದು ಅದು ನಮಗೆ
ಸಿಚುವೇಶನ್ ಮ್ಯಾಮ್, ಯಾಕಂದರೆ ಈಗ ಯಾವುದೋ ಬ್ಯಾಟ್ಸ್ಮನ್ ಒಳಗಡೆ ಒನ್ಸ್ ಎಂಟ್ರಿ ಆಗ್ತಾನೆ ಅಂದರೆ ಒಬ್ರು ಔಟ್ ಆದಮೇಲೆ ಅವನು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು five to ten balls judge ಮಾಡಬೇಕಾಗುತ್ತೆ. ಅಲ್ಲಿ ಸಿಚುವೇಶನ್ ಕಂಟಿನ್ಯೂಸ್ಲಿ ಇವತ್ತು ಬಾಲರ್ದು ಡೇ ಇತ್ತು ಅಂದರೆ ಸೊ ಕಂಟಿನ್ಯೂಸ್ಲಿ ಅವ್ರು ಎಲ್ಲ ಬಾಲು ಚೆನ್ನಾಗಿ ಬೀಳ್ತಾ ಇದೆ ಅಂದಾಗೆ ಅವ್ರು ವಿಕೆಟ್ ಉಳಿಸ್ಕೊಳ್ಳೋಕ್ಕೋಸ್ಕರ ಸ್ಲೋ ಆಡಬೇಕಾಗುತ್ತೆ. ಬಟ್ ಅದೇ ಒಟ್ಟು ಇವತ್ತು ನೋಡ್ಬೇಕು ಮ್ಯಾಮ್, ಒಟ್ಟು ಹೆಂಗಾಡ್ ಹಾಂ
ನೋಡ್ಬೇಕು. ಸೊ ತುಂಬಾ ಇಂಟ್ರೆಸ್ಟಿಂಗ್, ತುಂಬಾ ಮಸಾಲ ಬಿಡ್ತಾ ಕ್ರಿಸ್ಪಿ ಆಗಿರುವಂಥ ಮ್ಯಾಚ್ ಇವತ್ತಾಗಿದೆ ಅಂದ್ರೆ ತಪ್ಪಾಗಲ್ಲ.
ಎಸ್.
ಸೊ ತಮ್ಮ ಮ್ಯಾಚ್ ನೋಡೋದಕ್ಕೆ ಕಂಪ್ಯಾನಿಯನ್ ಯಾರಿರ್ತಾರೆ ನಿಮ್ ಜೊತೆ ಮಲ್ನಾಡವ್ರೆ ಹೇಳಿ ಸುಷ್ಮಿತಾ?
ಫ್ಯಾಮಿಲಿ ಅದೋಕೆ, ಅದ್ರ ಜೊತೆ ಏನಾದ್ರು ತಿನ್ನೋಕ್ಕೆ ಅದೆಲ್ಲ ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡು ಮ್ಯಾಚ್ ನೋಡ್ತಾ ಇದ್ರೆ.
ಗೊತ್ತಿಲ್ಲ, ನಮ್ಮ ಮನೆ ಮಾಡಿರ್ತಾರೆ.
ಏನು ಸ್ಪೆಷಲ್ ಡಿಮ್ಯಾಂಡ್ ಇಲ್ವಾ? Your mom is so lucky ಇದೆ.
ನಥಿಂಗ್. ನನ್ನ ಕಡೆಯಿಂದ ಸ್ಪೆಷಲ್ ಡಿಮ್ಯಾಂಡ್ ಅಂತ ಏನಿಲ್ಲ. ಪಾಪ ನಾನು ಡಿಮ್ಯಾಂಡ್ ಮಾಡ್ಬೇಕಂತಾನೆ ಇಲ್ಲ, ಅಲ್ಲಿ ಆಲ್ರೆಡಿ ಡಿಮ್ಯಾಂಡ್ ಮಾಡಿ ಏನೇನು ಬೇಕೋ ಮಾಡಿಸ್ಕೊಂಡಿರ್ತಾರೆ. ನಾನು ಅದರಲ್ಲೇ ಸ್ವಲ್ಪ ತಿನ್ಕೋತೀನಿ ಅಷ್ಟೇ.
ಓಕೆ, ನಾವಂತೂ ಇಷ್ಟೆಲ್ಲ ಮಾತಾಡಿದ್ವಿ. ನಮ್ಮ ಸ್ಟುಡಿಯೋದಲ್ಲೂ ಕೂಡ ತುಂಬಾ ಪಾಸಿಟಿವ್ ಅಟ್ಮಾಸ್ಫಿಯರ್ ಹರಿತಾ ಇದೆ. ನಮ್ಮ ಪಬ್ಲಿಕ್ ಅಲ್ಲೂ ಕೂಡ ತುಂಬಾ ಪಾಸಿಟಿವ್ ಅಟ್ಮಾಸ್ಫಿಯರ್ ಇದೆ. ಪಬ್ಲಿಕ್ ಏನ್ ಹೇಳುತ್ತೆ ಅನ್ನುವಂಥ ಬೈಟ್ ನಮ್ಮ ಹತ್ರ ಇದೆ. Let us have a look at it ಅಲ್ವಾ? ಎನಿವೇಸ್, ಪಬ್ಲಿಕ್ ಏನ್ ಮಾತಾಡ್ತಿದೆ, india vs pakistan match ಅವರಲ್ಲಿ ಎಷ್ಟು ಹೈಪ್ ಕ್ರಿಯೇಟ್ ಮಾಡಿದೆ, ಎಷ್ಟು ಬಿಸಿ ಬಿಸಿಯಾಗಿದೆ ಸುದ್ದಿ. Have a look.
ಅದ್ರ ಬಗ್ಗೆನೇ ಒಂದು ಇದಾಗ್ಬಿಟ್ಟು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅದೇನು ಅದ್ರ ಬಗ್ಗೆನೇ ಇಂಟ್ರೆಸ್ಟ್. ಇವಾಗ ಯಾವ ಬೇರೆ ಯಾವ ಮ್ಯಾಚ್ಗಳಲ್ಲೂ ಇಂಟ್ರೆಸ್ಟ್ ಇರಲ್ಲ. ಇಂಡಿಯಾ ಪಾಕಿಸ್ತಾನ.